ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ ಸಂಘಟನೆ ರಾಜ್ಯ ಮಟ್ಟದ ಮುಖಂಡರ ಸಮಾವೇಶವನ್ನು ಆಯೋಜನೆ ಮಾಡಿದ್ದು, ಅದರೊಟ್ಟಿಗೆ ಸಾವಿರದ ನೂರ ಒಂದು ಮಕ್ಕಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡಿದ್ದು. ಈ ಕಾರ್ಯಕ್ರಮಕ್ಕೆ ನಾವು ಮುಖ್ಯ ಅತಿಥಿಗಳಾಗಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಅಧ್ಯಕ್ಷತೆ ವಹಿಸಲಿಕ್ಕೆ ಆಹ್ವಾನ ಮಾಡಿದ್ದು, ಉದ್ಘಾಟನೆಗೆ ಡಿ ಕೆ ಶಿವಕುಮಾರ್ ಅವರನ್ನ ಆಹ್ವಾನ ಮಾಡಿದ್ದು, ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಹಲವಾರು ಮಂತ್ರಿ ಮಹೋದಯರನ್ನ ಆಹ್ವಾನ ಮಾಡಿದ್ದು. ದುರ್ದೈವ ಇವತ್ತೇ ಕ್ಯಾಬಿನೆಟ್ ಇಟ್ಕೊಂಡಿರೋದ್ರಿಂದ ಅವರೆಲ್ಲರೂ ಗೈರು ಹಾಜರಾದರು. ನಿಮ್ಮ ಸಮಾಜದೊಟ್ಟಿಗೆ ನಾವು ಇರ್ತೀವಿ ಅಂತ ದೂರವಾಣಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಸಚಿವರುಗಳು ಮಾತನಾಡಿದ್ದಾರೆ. ನಾವೇನಿವತ್ತು ಸಮಾವೇಶದಲ್ಲಿ ಸಮಾಜದ ಪರವಾಗಿ, ಸಮಾಜದ ಮಕ್ಕಳ ಭವಿಷ್ಯಕ್ಕಾಗಿ ಒಂದಷ್ಟು ಬೇಡಿಕೆಗಳನ್ನ ಇಟ್ಟಿದ್ವು. ಬೇಡಿಕೆ ಪಟ್ಟಿಗಳನ್ನ ತಯಾರಿಸಿ ಅವ್ರಿಗೆ ಮನವಿಯನ್ನ ಕೊಡುವಂತ ಕೆಲಸವನ್ನ ಮಾಡಬೇಕು ಅಂತ ಮಾಡಿದ್ವು. ಆ ಬೇಡಿಕೆಗಳು ನಮ್ಮ ಸಮಾಜದ ಅಭಿವೃದ್ಧಿ ನಿಗಮಕ್ಕೆ ಕನಿಷ್ಠ ನೂರು ಕೋಟಿ ಹಣವನ್ನ ಈ ಸಾಲಿನಲ್ಲಿ ಮಂಜೂರು ಮಾಡಿಕೊಡ್ಬೇಕು, ಒಂದು ಮೀಸಲಿಡಬೇಕು ಅನ್ನುವಂಥದ್ದು, ಆ ಬಡವರ ಸಾಲ ಏನಿದೆ ನಿಗಮದಲ್ಲಿ ಎಂಬತ್ತೆರಡು ಕೋಟಿ ಅದನ್ನ ಮನ್ನಾ ಮಾಡಿಕೊಡ್ಬೇಕು ಅನ್ನುವಂಥದ್ದು, ಜೊತೆಗೆ ನಮ್ಮ ಸಮಾಜದ ಮೂಲ ಪುರುಷರಾದಂತಹ ಅಮರಶಿಲ್ಪಿ ಜಕಣಾಚಾರ್ಯವರ ಪ್ರತಿಮೆಯನ್ನ ವಿಧಾನಸೌಧದ ಮುಂಭಾಗ ಸ್ಥಾಪನೆ ಮಾಡಿಕೊಡ್ಬೇಕು ಅನ್ನುವಂಥದ್ದು, ಹಾಗೆ ದೇವಾಲಯಗಳಲ್ಲಿ ಗರ್ಭಗುಡಿಯಲ್ಲಿ ಮೂರ್ತಿ ಕೆತ್ತಿರ್ತಕ್ಕಂಥ ಶಿಲ್ಪಿಗಳನ್ನ ಕಡ್ಡಾಯವಾಗಿ ಹೆಸರುಗಳನ್ನ ದೇವಾಲಯದ ಆವರಣದಲ್ಲಿ ಸ್ಥಾಪನೆ ಮಾಡುವಂತ ಆದೇಶವನ್ನ ಸರ್ಕಾರ ಮಾಡಬೇಕು. ಯಾಕೆಂತ ಹೇಳಿದ್ರೆ ಆ ಶಿಲ್ಪಿಯ ಕಲೆ ಗೌಪ್ಯವಾಗಿ ಉಳಿಯಬಾರ್ದು, ಆ ಶಿಲ್ಪಿಯ ಹೆಸರು ಮುಂದಿನ ಸಂತತಿಗೂ ಕೂಡ ತಿಳಿಯುವಂತದ್ದಾಗಬೇಕು, ಆ ಶಿಲ್ಪಿಗೆ ಪ್ರಶಂಸೆ ಸಿಗಬೇಕು. ಉದಾಹರಣೆಗೆ ಒಂದು ಬ್ಲೇಡು ಅಥವಾ ಒಂದು ಇನ್ನೊಂದು ಒಂದು ಕುರ್ಚಿ, ಒಂದು ಟೇಬಲ್, ಒಂದು ಚಾಕ್ಲೇಟ್ ನ ತಯಾರು ಮಾಡಿದಂತವನು ತಯಾರು ಮಾಡಿದಂತವನು ಕೂಡ ಇವತ್ತು ಆ ಹೆಸರುಗಳನ್ನು ಹಾಕೊಳ್ಳುವಂತ ಕೆಲಸವನ್ನ ಮಾಡ್ತಾನೆ. ದೇಶಕ್ಕೆ ತಮ್ಮದೇ ಆದಂತ ಕೊಡುಗೆಗಳನ್ನ ಕೊಡ್ತಾ ಇರ್ತಕ್ಕಂಥ ಶಿಲ್ಪಿಗಳ ಹೆಸರನ್ನ ಗೌಪ್ಯವಾಗಿಡುವಂಥದ್ದು ಎಷ್ಟು ಸರಿ, ಎಷ್ಟು ಅನ್ಯಾಯ ಆಗ್ತಾ ಇದೆ ಅನ್ನುವಂಥದ್ದು ವಿಚಾರನ ಗಮನಕ್ಕೆ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಇವತ್ತು ಸಮಾವೇಶವನ್ನ ಮಾಡಿದ್ವು.
ಸರ್, ಈಗ
ಬಹುಮುಖ್ಯವಾಗಿ ಎರಡು ಶಾಲೆಗಳು ವಸತಿ ಶಾಲೆ ಮಂಜೂರಾಗಿದೆ.
ಸಾವಿರಕ್ಕೂ ಹೆಚ್ಚು ಜನ ಮಕ್ಕಳಿಗೆ ಎಷ್ಟು ಏನು ಲೈಕ್ ಗೌರವದ.
ಒಂದು ಮಕ್ಕಳಿಗೆ ನಾವು ಈ ವರ್ಷ ಮಾಡಿದ್ದೇವೆ, ಮುಂದಿನ ವರ್ಷ ಎರಡ್ ಸಾವಿರದ ನೂರೊಂದು ಮಕ್ಕಳಿಗೆ ಆ, ಪ್ರತಿಭಾ ಪುರಸ್ಕಾರ ಮಾಡಬೇಕು ಅಂತ ಮಾಡಿದ್ದೇವೆ. ಆ, ರಾಜ್ಯಕ್ಕೆ ನಮ್ಮ ಸಮಾಜದಲ್ಲಿ ಅತಿ ಹೆಚ್ಚು ಅಂಕ ಪಡೆದವರಿಗೆ ಹತ್ತು ಸಾವಿರ ನಗದು ಬಹುಮಾನವನ್ನ ನಾವು ಘೋಷಣೆ ಮಾಡಿದ್ದು. ಅದರಂತೆ S S L C, P U C ತಲಾ ಒಂದು ಮಕ್ಕಳಿಗೆ ನಾವು ಮಾಡಿದ್ದೇವೆ. ಆ, ಇನ್ನುಳಿದ ಎಪ್ಪತ್ತೈದು ಪರ್ಸೆಂಟ್ಗೆ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡುವಂತ ಕೆಲಸವನ್ನು ಮಾಡ್ತೇವೆ.
ಭವಿಷ್ಯಕ್ಕೋಸ್ಕರ ಆ ಮಕ್ಕಳು ಇವತ್ತು ಸಮಾಜಕ್ಕೆ ಒಳ್ಳೆ ಮಾದರಿ ಆಗ್ಬೇಕು ಅವ್ರ ಪುರಸ್ಕಾರದಿಂದ ಅಂತ ಅನ್ಕೊಂಡಿದ್ದೆ. ಆದ್ರೆ ನೋಡಿದ್ರೆ ನಾವೇನೋ ಐನೂರು ಜನ ಮಕ್ಕಳು ಬರ್ಬೋದು ಅಂತ ಸಾವಿರ ಮಕ್ಕಳ ಮೇಲೆ ನಾವು ಅನ್ಕೊಂಡು ಸಾವಿರದ ಆರ್ನೂರು ಮಕ್ಕಳ ಮೇಲೆ ಬಂದು ಇವತ್ತು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ನನಗೆ ಬಹಳ ಖುಷಿ ಆಗತ್ತೆ. ಆಮೇಲೆ ಹುಟ್ಟಿದಬ್ಬ ನನಗೆ ಹೋದ ವರ್ಷ ನನ್ನ ಸಂಘಟನೆಯಿಂದ ಫಸ್ಟು ಹುಟ್ಟಿದಬ್ಬ ಆಚರಿಸಿದ್ರು. ಅದೇ ಎರಡನೇ ಹುಟ್ಟುಹಬ್ಬ ಇನ್ನೂ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಆಯ್ತು. ಇನ್ನೂ ಭಾಳ ನಮ್ಮ ಸಂಘಟನೆ ಎಲ್ಲ ನಮ್ಮ ಪದಾಧಿಕಾರಿಗಳು ನಾನು ವಂದನೆಯನ್ನು ತಿಳಿಸ್ತೀನಿ.
ಟೋಟಲ್ ಎಷ್ಟು ಮಕ್ಕಳಿಗೆ ಕೊಟ್ಟರು ಮೇಡಮ್?
ಈಗ ಸಾವು ಸಾವಿರದ ಆರುನೂರು ಮಕ್ಕಳು ರೀಚ್ ಆಗಿದ್ರು.
ಟೋಟ್ಲಿ ಏನೇನು ಕೊಟ್ಟಿದ್ದೀರಾ ಮೇಡಮ್? ಕ್ಯಾಶ್ ಏನಾದರೂ ಕೊಟ್ಟಿದ್ದೀರಾ?
ಸೊ ಅಂದರೆ ಅದರಲ್ಲಿ ಮೊದಲನೇ ರ್ಯಾಂಕ್ ಇರೋದು ತೊಂಬತ್ತೆಂಟನೇ ತೊಂಬತ್ತೆಂಟು ಪರ್ಸೆಂಟ್ ಇರೋ ನಮ್ಮ ಸಮಾಜದ ಒಂದು ಮಗು. ಎಸ್ ಎಸ್ ಎಲ್ ಸಿ ಮೂರು ಮಕ್ಕಳಿಗೆ ಹತ್ತು ಸಾವಿರ ಪ್ರೋತ್ಸಾಹಧನ ಮತ್ತು ಮೂಮೆಂಟು ಮತ್ತು ಹಾರ, ಶಾಲು ಮತ್ತು ಪ್ರಶಸ್ತಿ ಪತ್ರ.
ಈ ಕಾರ್ಯಕ್ರಮ ಮಾಡಿದ್ರೆ ಇದು ಫಸ್ಟ್ ಟೈಮ್ ಮಾಡಿದ್ದಾರೆ ಇಷ್ಟು ದೊಡ್ಡ ಕಾರ್ಯಕ್ರಮ.
ಹೌದು, ಈ ಈ ಸಂಘಟನೆಯಿಂದ ಮೊದಲನೇ ನಮ್ಮದು ಸಂಘಟನೆಯ ಒಂದು ಕಾರ್ಯಕ್ರಮ, ಮೊದಲನೇ ಹಾದಿ ಇದು. ತುಂಬ ಯಶಸ್ವಿಯಾಗಿ ಎಲ್ಲ ಜಿಲ್ಲೆಗಳಿಂದ ತುಂಬ ಚೆನ್ನಾಗಿ ಜನ ಬಂದಿದ್ದಾರೆ.
ಮೇಡಮ್, ಎಲ್ಲರೂ
ಯಶಸ್ವಿಯಾಗೋದಕ್ಕೆ ಕಾರಣ ಎಲ್ಲ ನಮ್ಮ ರಾಜ್ಯದ ಕಾರ್ಯಕರ್ತರು, ಮುಖಂಡರು ಮತ್ತು ನಮ್ಮ ಮಠಾಧಿಪತಿಗಳು, ಪೀಠಾಧಿಪತಿಗಳ ಸ್ವಾಮೀಜಿಗಳು ಅವರೇ ಎಲ್ಲರೂ ಬಂದು ಇಲ್ಲಿ ನಡೆಸ್ಕೊಟ್ಟಿರೋದಕ್ಕೆ ಧನ್ಯವಾದಗಳು.
ಮೇಡಮ್, ಈ
ಒಂದು ಈ ಕಾರ್ಯಕ್ರಮಕ್ಕೆ ಇದ್ದು ಇನ್ನೂ ನೋಡಿ ಇವತ್ತು ಇವತ್ತು ಆರು ಏಳು ಗಂಟೆ ಆಗಿದೆ, ಆದರೂ ಇನ್ನೂ ನಮ್ಮ ಜೊತೆ ಎಲ್ಲ ಇದ್ದಾರೆ. ಆಮೇಲೆ ಅಷ್ಟೇ ನನಗೆ ನಮ್ಮ ಸಮಾಜದ ಜನ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೆಸ್ಕೊಡೋದಕ್ಕೆ.